ಸೋಮವಾರಪೇಟೆ ತಾಲೂಕಿನ ಶಾಂತಳ್ಳಿಯ ಶ್ರೀಕುಮಾರಲಿಂಗೇಶ್ವರ ಸ್ವಾಮಿ ದೇವರ ಅರವತ್ತೇಳನೇ ವರ್ಷದ ವಾರ್ಷಿಕ ಮಹಾರಥೋತ್ಸವಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಜನವರಿ ಹದಿಮೂರರಿಂದ ಜಾತ್ರೋತ್ಸವಕ್ಕೆ ಚಾಲನೆ ದೊರೆಯಲಿದೆ ಎಂದು ದೇವಾಲಯ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ಕೆಎಂ ಲೋಕೇಶ್ ತಿಳಿಸಿದರು. ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾರೀಕು ಹದಿಮೂರರಂದು ಸಂಜೆ ಆರು ಮೂವತ್ತಕ್ಕೆ ಬೆಳ್ಳಿ ಬಂಗಾರ ದಿನ ಆಚರಣೆಯೊಂದಿಗೆ ಜಾತ್ರೆ ಪ್ರಾರಂಭೋತ್ಸವಗೊಳ್ಳುವುದು. ತಾರೀಕು ಹದಿನಾಲ್ಕರಂದು ಮಕರ ಸಂಕ್ರಮಣ ಕರುವಿನ ಹಬ್ಬ ಹಾಗೂ ಏಳು ಗಂಟೆಗೆ ದೇಗುಲದ ಗರುಡ ಕಂಬದ ಅಗ್ರಪೀಠದಲ್ಲಿ ತುಪ್ಪದ ನಂದಾದೀಪವನ್ನು ಬೆಳಗಿಸಲಾಗುತ್ತದೆ. ಇದರೊಂದಿಗೆ ಅಂಕುರಾರ್ಪಣೆ ಪೂಜೆ, ಮಹಾಮಂಗಳಾರತಿ, ಪ್ರಾರ್ಥನೆ, ಪ್ರಸಾದ ಸ್ವೀಕಾರ ನೆರವೇರಲಿದೆ. ತಾರೀಕು ಹದಿನೈದರಂದು ಅರಸು ಬಲಸೇವೆ ಪೂಜೆ ನಡೆಯಲಿದೆ. ಸಂಜೆ ಏಳು ಮೂವತ್ತರಿಂದ ಗಣಹೋಮ, ರಂಗ ಪೂಜೆ, ಬೀದಿ ಉತ್ಸವ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ಜರುಗುತ್ತದೆ. ತಾರೀಕು ಹದಿನಾರರಂದು ಮಧ್ಯಾಹ್ನ ಹನ್ನೆರಡು ಐದಕ್ಕೆ ಅರವತ್ತೇಳನೇ ಮಹಾರಥೋತ್ಸವ ನಡೆಯಲಿದೆ. ಈ ಸಂದರ್ಭ ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜು, ಶಾಸಕ ಡಾಕ್ಟರ್ ಮಂತರ್ಗೌಡ, ಸಂಸದ ಯದುವೀರ್ ಒಡೆಯರ್, ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್, ಮಾಜಿ ಸಚಿವರಾದ ಬಿಎ ಜೀವಿಜಯ, ಅಪ್ಪಚ್ಚು ರಂಜನ್, ಹರಪಳ್ಳಿ ರವೀಂದ್ರ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿರುವರು ಎಂದರು.
ಅರವತ್ತೇಳನೇ ಮಹಾರಥೋತ್ಸವನ ಕಾರ್ಯಕ್ರಮದ ಸಿದ್ಧತೆಯನ್ನು ನಾವು ಎಲ್ಲ ಗ್ರಾಮಸ್ಥರು ಮತ್ತು ಧರ್ಮದರ್ಶಿ ಮಂಡಳಿ ಸೇರಿ ಸಿದ್ಧತೆಯನ್ನು ನಡೆಸ್ಕೊಂಡು ಬರ್ತಾ ನಡೆಸುತ್ತಾ ಇದ್ದೀವಿ. ಈ ಹಿಂದೆನೂ ಸಹ ಹಿರಿಯವರು, ಪೂರ್ವಿಕರು ಯಾವ ರೀತಿ ಜಾತ್ರಾ ಕಾರ್ಯಕ್ರಮನ ಮಾಡ್ತಿದ್ರು, ಅದನ್ನೇ ನಾವು ಪಾಲಿಸ್ಕೊಂಡು ಈಗ ಭಾಳ ಒಂದು ಅದ್ಧೂರಿಯಾಗಿ ಈಗ ನಾವು ಕಾರ್ಯಕ್ರಮವನ್ನು, ಜಾತ್ರಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜಾತ್ರಾ ಕಾರ್ಯಕ್ರಮ ಹದಿಮೂರನೇ ತಾರೀಕಿಂದ ಹದಿನೇಳರವರೆಗೆ ಜಾತ್ರಾ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ಹದಿನೈದನೇ ತಾರೀಕಿಗೆ ರಥ, ಹದಿನಾರನೇ ತಾರೀಕಿಗೆ ರಥ ಚಾಲನಾ ಕಾರ್ಯಕ್ರಮ ಇರ್ತದೆ, ಹದಿನೈದಕ್ಕೆ ಜಾತ್ರಾ ಕಾರ್ಯಕ್ರಮ ಇರ್ತದೆ. ಹದಿಮೂರನೇ ತಾರೀಕು ಅರಸುಪುರ ಒಂಬೈನೂರು ವರ್ಷಗಳಿಂದ ಇತಿಹಾಸವನ್ನು ಪಡೆದಂಥ ನಮ್ಮ ದೇವಸ್ಥಾನ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಎಲ್ಲಿಯೂ ಸಹ ಇಷ್ಟೊಂದು ಕಲ್ಲಿನ ದೇವಸ್ಥಾನ, ಶಿವನ ಟೆಂಪಲ್ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. ಈ ನಮ್ಮ ಕೊಡಗಿನ ಇತಿಹಾಸದಲ್ಲಿ ಅಂದರೆ ಕೊಡಗು ಗೌರ್ಮೆಂಟಲ್ಲಿ ಡಿ ಸಿ ಎಫ್ಸಲ್ಲಿ ತೆಗೆದು ಗೆಜೆಟಲ್ಲಿ ನೋಡಿದ್ರೆ ನಮ್ಮ ಎಲ್ಲ ನಮ್ಮ ದೇವಸ್ಥಾನದ ಪ್ರತಿಯೊಂದು ವಿಚಾರಗಳು ಅಲ್ಲಿ ಗೆಜೆಟಲ್ಲಿ ಆಗಿದೆ ಇದೆ. ಅದರಿಂದ ಬಹಳ ಪೂರ್ವಿಕರಿಂದನೂ ಸಹ ಬಹಳ ಒಂದು ಅಚ್ಚುಕಟ್ಟಾಗಿ ಬಹಳ ಭಯಭಕ್ತಿಯಿಂದ ನಮ್ಮ ದೇವಸ್ಥಾನವನ್ನು ನಡೆಸ್ಕೊಂಡು ಬಂದಿದ್ದಾರೆ ಹಿರಿಯರು. ಅರವತ್ತೇಳು ವರ್ಷದಿಂದನೂ ರಥಚಾಲನ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ರೆ ಬಂದಿದ್ದಾರೆ. ಅದರಂತೆ ನಾವು ಸಹ ಈಗ ಮಾಡ್ತಾ ಇದ್ದೀವಿ. ಬಹಳ ಒಂದು ಭಯಭಕ್ತಿಯಿಂದ ಜನಗಳು ಬಂದಂಥ ಬೇಡಿಕೆಗಳನ್ನ, ಕೆಲವರಿಗೆ ದೇವ್ರ ಮೇಲೆ ತುಂಬಾ ನಂಬಿಕೆ ಇರೋರು ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಪ್ರತಿಯೊಂದು ಆಗುತ್ತೆ ಅಂತ ಹೇಳೋ ಭಾವನೆ ನಮ್ಮಲ್ಲಿದೆ. ನಾವು ಸಹ ನೋಡಿದ್ವಿ, ತುಂಬ ಜನಗಳು ಬಂದಂಥ ಬೇಡಿಕೆಗಳು ಈಡೇರಿದೆ.
ತಾರೀಕು ಹದಿನೇಳರಂದು ಮಧ್ಯಾಹ್ನ ಮೂರಕ್ಕೆ ಜಾತ್ರಾ ಸಮಾರೋಪ ಸಮಾರಂಭ ನಡೆಯಲಿದೆ. ಶಾಂತಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ವಿಜಯಕುಮಾರ್, ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಮ್ಮಯ್ಯ, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ ಜಿ ಮೇದಪ್ಪ, ಪ್ರಮುಖರಾದ ಕೆಎಸ್ ರಾಮಚಂದ್ರ, ಕೃಷ್ಣಕುಮಾರ್, ಜಯೇಂದ್ರ ಸೇರಿದಂತೆ ಹಲವರು ಪಾಲ್ಗೊಳ್ಳಲಿದ್ದಾರೆ. ಇದೇ ಸಂದರ್ಭ ಸಾಧಕರಾದ ಶಾಂತಳ್ಳಿ ದೇವಾಲಯದ ಆಡಳಿತ ಮಂಡಳಿ ಧರ್ಮದರ್ಶಿ ಕೆಕೆ ಪೊನ್ನಪ್ಪ, ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಡಿಪಿ ಜೋಯಪ್ಪ, ಶಾಂತಲಾ ಗ್ರಾಮ ಪಂಚಾಯಿತಿ ನಿವೃತ್ತ ನೀರುಗಂಟಿ ಎಸ್ಜೆ ರಾಜು, ಶೈಕ್ಷಣಿಕವಾಗಿ ಸಾಧನೆಗೈದ ವಿದ್ಯಾರ್ಥಿಗಳಾದ ಬೆಟ್ಟದಳ್ಳಿ ಗ್ರಾಮದ ಕೆಜಿ ನಿಧಿ ಹಾಗೂ ಬೆಂಕಳ್ಳಿ ಗ್ರಾಮದ ಸಿಎಸ್ ಆದ್ವಿ ಅವರುಗಳನ್ನು ಸನ್ಮಾನಿಸಲಾಗುವುದು ಎಂದರು.
ಗೆಸ್ಟ್ಗಳನ್ನ ನಾವು ಮಾಡ್ತಾ ಇದ್ವಿ. ಅದರಲ್ಲಿ ಎಸ್ ಸಿ ಮೇದಪ್ಪನವ್ರು ಇರ್ಬೋದು, ಸ್ಥಳೀಯರು, ಸ್ಥಳೀಯ ಮುಖಂಡರುಗಳನ್ನ ನಾವು ಆಹ್ವಾನ ಮಾಡಿದ್ವಿ. ಅದರಲ್ಲಿ ಪತ್ರಿಕೆಯಲ್ಲಿ ಎಲ್ಲ ಇನ್ವಿಟೇಷನ್ ನಾವು ಹಾಕಿದ್ವಿ, ಅದರಂತೆ ತಾವುಗಳು ಹೊರಡಬೇಕು. ಮತ್ತು ಕೆಲವರು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ನಮ್ಮ ಧರ್ಮದರ್ಶಿ ಮಂಡಳಿ ಹಿರಿಯ ಹಿರಿಯವರಾದಂಥ ಕೆ ಕೆ ಪನ್ನಪ್ಪನವರು, ಆಮೇಲೆ ಮೂವತ್ತೈದು ವರ್ಷಗಳಿಂದ ವಾಟರ್ ಮ್ಯಾನ್ ಅಂತ ನೀರು ಬಿಡುವವರಿಂದ ಮೂವತ್ತೈದು ವರ್ಷಗಳಿಂದ ಸೇವೆಯನ್ನು ಮಾಡಿದರು ಅವ್ರಿಗೆ ಅವ್ರಿಗೆ ಅಲ್ಲಿಂದ ಸಹಕಾರ ಸಂಘದಲ್ಲಿ ಮೂವತ್ತು ವರ್ಷ ಸರ್ವಿಸ್ ಸರ್ವಿಸ್ನ ಮಾಡಿದಂಥ ದುರದಂಥವರ ಜೋಯಪ್ನವರು.
ಹದಿನಾರರಂದು ಅಂತರಜಿಲ್ಲಾ ಮಟ್ಟದ ಕ್ರೀಡಾ ಸ್ಪರ್ಧೆ. ಜಾತ್ರೋತ್ಸವ ಪ್ರಯುಕ್ತ ಶ್ರೀ ಕುಮಾರಲಿಂಗೇಶ್ವರ ಯುವಕ ಸಂಘದ ವತಿಯಿಂದ ಅಂತರಜಿಲ್ಲಾ ಮಟ್ಟದ ಥ್ರೋಬಾಲ್, ಕಬಡ್ಡಿ ಮತ್ತು ವಾಲಿಬಾಲ್ ಪಂದ್ಯಾಟಗಳು ನಡೆಯಲಿವೆ.
ಶಾಂತಳ್ಳಿ ಹೋಬಳಿಗೆ ಒಂದು ಒಳ್ಳೆಯ ಒಂದು ಸಮುದಾಯ ಮಾಡಿ ಕಡಿಮೆ ವೆಚ್ಚದಲ್ಲಿ ನಮ್ಮ ಗ್ರಾಮಸ್ಥ ಜನಗಳಿಗೆ ಕೊಡಬೇಕು ಅಂತ ನಿರೀಕ್ಷೆಯಲ್ಲಿ ಇಟ್ಕೊಂಡು ನಮ್ಮ ಧರ್ಮದರ್ಶಿ ಮಂಡಳಿಯವರು, ಗ್ರಾಮಸ್ಥರು ಎಲ್ಲರೂ ಸೇರಿ ನಾವು ಒಂದು ಒಳ್ಳೆಯ ಒಂದು ಕಲ್ಯಾಣ ಮಂಟಪನ ಮಾಡಿ ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ. ಹಾಗೆಯೇ ಇನ್ನು ಬೇರೆ ವಿಚಾರಗಳು ಇದ್ದಾವೆ. ಇಲ್ಲಿ ಜೊತೆಗೆ ಶಾಂತಳ್ಳಿ ಸ್ಪೋರ್ಟ್ಸ್ನ ನಮ್ಮ ಯುವಕ ಸಂಘದಿಂದ ನಡೆಸ್ತಾರೆ. ಅವರು ಸಹ ಜಿಲ್ಲಾ ಮಟ್ಟದ ಕಬಡ್ಡಿ ಮತ್ತು ವಾಲಿಬಾಲ್ ಥ್ರೋಬಾಲ್ನ ಸ್ಪೋರ್ಟ್ಸ್ನ ನಡೆಸ್ತಾ ಇದ್ದಾರೆ. ಅಂತರ್ ಜಿಲ್ಲಾ ಮಟ್ಟದ ಸ್ಪೋರ್ಟ್ಸ್ ನಡೆಸ್ತಾ ಇದ್ದಾರೆ. ನಾವೀಗ ನಿಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಮಾಧ್ಯಮ ಪತ್ರಿಕೆ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಗು ಜಿಲ್ಲೆ ಭಕ್ತಾದಿಗಳು ಬಂದು ಬರಬೇಕು ಮತ್ತು ದಾನಿಗಳು ಯಾರಾದರೂ ಸಹ ನಮಗೆ ಸಹಾಯ ಮಾಡಬೇಕು ಅಂತ ಈ ಸಮಯದಲ್ಲಿ.
ಜಾತ್ರೋತ್ಸವ ಅಂಗವಾಗಿ ಮೂರು ದಿನಗಳ ಕಾಲ ದೇವಾಲಯದಲ್ಲಿ ಸಾರ್ವಜನಿಕ ಭಕ್ತಾದಿಗಳಿಗೆ ಅನ್ನದಾನ ನಡೆಯಲಿದೆ. ಇದರೊಂದಿಗೆ ಫಲಪುಷ್ಪ, ವಸ್ತು ಪ್ರದರ್ಶನ, ವಿಶೇಷ ವಸ್ತುಗಳಿಗೆ ಬಹುಮಾನ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಮಾಡ್ಕೊಳ್ತಾರೆ, ಹರಕೆಗಳನ್ನ ಮಾಡ್ಕೊಳ್ತಾರೆ. ಹರಕೆಗಳ ಪೂರೈಸಿದೆ ಅಂತ ಹೇಳಿ ಬಂದು ಪುನಃ ಹರಕೆಗಳನ್ನ ತೀರಿಸುವಂಥ ಕೆಲಸವನ್ನು ನೋಡಿದ್ವಿ. ಪ್ರತಿ ಬರೀ ನಮ್ಮ ಹಿಂದೂಗಳು ಅಂತಲ್ಲ, ಇವತ್ತು ಮುಸಲ್ಮಾನರು ಸಹ ಎರಡು ಮೂರು ಜನ ನಮ್ಮ ದೇವಸ್ಥಾನದಲ್ಲಿ ಕಳೆದ ಬಾರಿ ಬಂದು ಬೆಂಗಳೂರಿಂದ ಬಂದು ನಮ್ಮ ದೇವಸ್ಥಾನಕ್ಕೆ ಬಂದು ಪೂಜೆ ಬಂದು ಕಾಡುವಂತ ನಾವು ನೋಡಿದ್ವಿ. ಬರೀ ಒಂದು ಧರ್ಮಕ್ಕೆ ಅಂತಲ್ಲ, ಎಲ್ಲರೂ ಬಂದು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಬಹಳ ಒಂದು ಭಕ್ತಿ ಇರುವಂಥ ಪ್ರದೇಶ ಶಾಂತಳ್ಳಿ. ಅದು ನಾವು ಪುಣ್ಯ ಅಂತ ನಾವು ಹೇಳ್ತೀವಿ. ಶಾಂತಳ್ಳಿಯವರು ನಮ್ಮ ದೇವಸ್ಥಾನ ನಮಗೆ ಸಿಕ್ಕಿರೋದು ನಮ್ಮ ಗ್ರಾಮಕ್ಕೆ ಒಂದು ಪುಣ್ಯ. ಅದನ್ನು ನಾವು ಈ ಹಿಂದೆಯಿಂದಲೂ ಮಾಡ್ಕೊಂಡು ಬಂದರೆ ಅದನ್ನು ನಾವು ಈಗಲೂ ಮಾಡ್ಕೊಂಡಿದ್ದೀವಿ, ಮುಂದೆನೂ ಸಹ ನಮ್ಮ ಪೀಳಿಗೆಯಲ್ಲಿ ಮಾಡ್ಕೊಳ್ಬೇಕು ಅಂತ ನಾವು ಬಯಸ್ಕೊಂಡು ಎಲ್ಲ ಗ್ರಾಮದವರು ಮತ್ತು ನಮ್ಮ ಟ್ರಸ್ಟಿಯವರು ಸೇರಿ ಬಹಳ ಒಂದು ಗೌರವದಲ್ಲಿ ನಾವು ಆ ಜಾತ್ರೆ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ.
ಗೋಷ್ಠಿಯಲ್ಲಿ ದೇವಾಲಯ ಧರ್ಮದರ್ಶಿ ಮಂಡಳಿ ಉಪಾಧ್ಯಕ್ಷ ಕೆ ಟಿ ಮಧು ತಮ್ಮಯ್ಯ, ಪ್ರಧಾನ ಕಾರ್ಯದರ್ಶಿ ಕೆ ಕೆ ಮುತ್ತಣ್ಣ, ಖಜಾಂಚಿ ಎಸ್ ಆರ್ ಉತ್ತಯ್ಯ ಹಾಗೂ ಜಿಎಸ್ ಮಧು ಕುಮಾರ್ ಇದ್ದರು.